ಬಿಹಾರದ ಎಸ್‌ಐಆರ್ ಪ್ರಜಾಪ್ರಭುತ್ವ ನಾಶದ ಒಂದು ವ್ಯವಸ್ಥಿತ ಯತ್ನನ? ಇದು ನಿಜವಾಗಿನೂ ಮತದಾರರ ಪಟ್ಟಿ ಶುದ್ಧೀಕರಣನ ಅಥವಾ ಬಡವರು, ವಲಸಿಗರು ಮತ್ತೆ ಅಂಚಿನಲ್ಲಿರುವವರನ್ನ ತೆಗೆದುಹಾಕುವಂತ ಮಹಾಕುತಂತ್ರನ? ತನ್ನದೇ ಅಧಿಕೃತ ದಾಖಲೆಗಳಲ್ಲಿ ಸುಮಾರು ಮೂರು ಲಕ್ಷ ಮತದಾರರ ಸುಳ್ಳು ವಿಳಾಸವನ್ನ ಹೊಂದಿರುವಾಗ ತನ್ನ ಅತ್ಯಂತ ದುರ್ಬಲ ನಾಗರಿಕರಿಂದ ಪೌರತ್ವದ ಪುರಾವೆಯನ್ನ ಚುನಾವಣಾ ಆಯೋಗ ಹೇಗೆ ಕೇಳುತ್ತೆ? ಡಿಜಿಟಲ್ ಆಡಳಿತದ ಯುಗದಲ್ಲಿ ಭಾರತದ ಚುನಾವಣಾ ಯಂತ್ರ ಡಿಜಿಟಲ್ ವಿಧಾನವನ್ನ ಯಾಕೆ ಉದ್ದೇಶಪೂರ್ವಕವಾಗಿ ತಪ್ಪಿಸ್ತಾ ಇದೆ? ಸತ್ತವರು ಅಂತ ಘೋಷಿಸಲಾಗಿದ್ದಂತ ಹದಿನೇಳು ನಾಗರಿಕರು ಸುಪ್ರೀಂ ಕೋರ್ಟ್ಗೆ ಜೀವಂತವಾಗಿ ಕಾಲಿಟ್ಟಾಗ ಅದು ಯಾರ ದೋಷವನ್ನ ಬಯಲು ಮಾಡುತ್ತೆ? ಒಂದ್ ಕಡೆಗೆ ನಕಲಿ ಮತದಾರರನ್ನ ಸೇರಿಸ್ತಾ ನಿಜವಾದ ಲಕ್ಷಾಂತರ ಮಹಿಳೆಯರು ಮತ್ತೆ ವಲಸಿಗರನ್ನ ಆ ಒಂದು ಪಟ್ಟಿಯಿಂದ ಅಳಿಸಿ ಹಾಕಿದ್ರೆ ಅದರ ಲಾಭ ಪಡೆಯೋರು ಯಾರು? ಇದು ಜಗತ್ತಿನ ಇತಿಹಾಸದಲ್ಲೇ ಮತದಾರರ ಹಕ್ಕನ್ನ ಕಸಿದುಕೊಳ್ಳುವಂತಹ ಅತಿ ದೊಡ್ಡ ಕಸರತ್ತಾಗಿದೆಯಾ? ಬಿಹಾರದ ಮತದಾರರ ಪಟ್ಟಿಯ ವಿಶೇಷ ಪರಿಷ್ಕರಣೆ ಕುರಿತು ಹೊರಬರ್ತಾ ಇರುವಂತಹ ಒಂದೊಂದು ವಾಸ್ತವಗಳು ಬೆಚ್ಚಿ ಬೀಳಿಸುವ ಹಾಗೆ ಕಾಣಿಸ್ತಾ ಇರುವಾಗ ಕೇಳಲೇಬೇಕಾದಂತಹ ಪ್ರಶ್ನೆಗಳಿವು. ಈ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋದ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಬಿಹಾರದಲ್ಲಿನ ಮತದಾರರ ಪಟ್ಟಿ ಪರಿಷ್ಕರಣೆ ಕುರಿತ ತನಿಖಾ ವರದಿಗಳು, ಡೇಟಾ ವಿಶ್ಲೇಷಣೆಗಳು ಮತ್ತೆ ಅಲ್ಲಿನ ವಾಸ್ತವಗಳು ಕೊಡ್ತಾ ಇರುವಂತಹ ಚಿತ್ರಗಳು ನಿಜಕ್ಕೂ ಭಯಾನಕವಾಗಿವೆ. ಅವು ಹತ್ತು ಹಲವು ಪ್ರಶ್ನೆಗಳನ್ನ ಹುಟ್ಟಾಕ್ತಿವೆ. ಮತದಾರರ ಪಟ್ಟಿಯ ಶುದ್ಧೀಕರಣದ ಹೆಸರಿನಲ್ಲಿ ಶುರುವಾದಿದ್ದು ಈಗ ಬೇರೆದೇ ಸ್ವರೂಪವನ್ನ ಪಡ್ಕೊಂಡಿದೆ. ಅಲ್ಲಿ ಪಾರದರ್ಶಕತೆ ಅನ್ನೋದೇ ಇಲ್ಲವಾಗಿದೆ. ಅದು ಸಂಪೂರ್ಣವಾಗಿ ಒಂದು ದುರುದ್ದೇಶಪೂರಿತ ಕಸರತ್ತಿನ ಹಾಗೆ ಕಾಣಿಸ್ತಾ ಇದೆ. ಅದು ನಮ್ಮ ಗಣರಾಜ್ಯದ ಮೂಲಭೂತ ಭರವಸೆಯಾದಂತಹ ಒಬ್ಬ ವ್ಯಕ್ತಿ ಒಂದು ಮತ ತತ್ವಕ್ಕೆ ಪೆಟ್ಟು ಕೊಡ್ತಾ ಇದೆ. ಈ ಎಲ್ಲಾ ಕಸರತ್ತು ದಿಗ್ಭ್ರಮೆಗೊಳಿಸುವಷ್ಟು ದೊಡ್ಡ ಮಟ್ಟದಲ್ಲಿದೆ. ದಿ ವೈರ್ಗಾಗಿ ಸ್ವಾತಿ ನಾರಾಯಣ್ ಅವರು ಮಾಡಿರುವಂತಹ ಒಂದು ವರದಿಯ ಪ್ರಕಾರ ಆಗಸ್ಟ್ ಒಂದರಂದು ಬಿಡುಗಡೆಯಾದಂತಹ ಮೊದಲ ಕರಡು ಪಟ್ಟಿಯಲ್ಲಿ ಚುನಾವಣಾ ಆಯೋಗ ಅರವತ್ತೈದು ಲಕ್ಷಕ್ಕಿಂತಾನೂ ಹೆಚ್ಚು ಮತದಾರರ ಹೆಸರುಗಳನ್ನ ಅಳಿಸಿ ಹಾಕಿದೆ. ಅರವತ್ತೈದು ಲಕ್ಷ ಮತದಾರರು ಅಂದ್ರೆ ಕೆಲವೇ ವಾರಗಳ ಅಂತರದಲ್ಲಿ ಮತದಾರರ ಪಟ್ಟಿಯಿಂದ ಇಲ್ಲವಾಗಿರೋರ ಈ ಸಂಖ್ಯೆ ಸರ್ಬಿಯಾ ದೇಶದ ಒಟ್ಟು ಜನಸಂಖ್ಯೆ ಎಷ್ಟಿದೆ? ಇವರಲ್ಲಿ ಮೂವತ್ತೈದು ಲಕ್ಷ ಜನರು ವಲಸೆ ಬಂದವರು ಅಥವಾ ಪತ್ತೆ ಹಚ್ಚಲಾಗದವರು ಅಂತ ಹೇಳಲಾಗಿದೆ. ಯಾರನ್ನ ಪತ್ತೆ ಹಚ್ಚಲಾಗ್ತಾ ಇಲ್ಲ ಅಂತ ಹೇಳಲಾಗ್ತಾ ಇದೆಯೋ ಅವರೆಲ್ಲ ಭಾರತದ ಅನೌಪಚಾರಿಕ ಆರ್ಥಿಕತೆಯ ಜೀವಾಳನೇ ಆಗಿರೋರು. ಭಾರತದಾದ್ಯಂತ ಬೇರೆ ಬೇರೆ ನಗರಗಳಲ್ಲಿ ಹರಡಿರುವಂತಹ ಬಿಹಾರಿ ವಲಸೆ ಕಾರ್ಮಿಕರ ಸಮೀಕ್ಷೆಯನ್ನ ಮಾಡಿದಾಗ ತೊಂಬತ್ತು ಪರ್ಸೆಂಟ್ ಜನರಿಗೆ ಎಸ್ ಐ ಆರ್ ಬಗ್ಗೆ ಏನಂದ್ರೆ ಏನೂ ತಿಳಿದಿಲ್ಲ ಅನ್ನೋದು ಪತ್ತೆಯಾಗಿದೆ. ದಿ ವೈರ್ನಲ್ಲಿ ಉಲ್ಲೇಖ ಮಾಡಲಾದಂತಹ ಸ್ಟ್ಯಾಂಡರ್ಡ್ ವರ್ಕರ್ಸ್ ಆಕ್ಷನ್ ನೆಟ್ವರ್ಕ್ನ ಆಘಾತಕಾರಿ ವರದಿ ಇದನ್ನ ಹೇಳಿದೆ. ಅವರೆಲ್ಲ ತಮ್ಮ ಕುಟುಂಬಗಳ ಜೀವನಾಧಾರವಾಗಿರೋರು, ರಜೆ ಪಡೆದು ಮಕ್ಕಳೊಂದಿಗೆ ಬಿಹಾರಕ್ಕೆ ಹಿಂತಿರುಗಲಾರ್ದಂತ ಒಂದು ಸ್ಥಿತಿಯಲ್ಲಿರೋರು. ಅವರಿಗೆ ಆ ರೀತಿ ಬಿಹಾರಕ್ಕೆ ಹೋಗ್ಬೇಕು ಅಂತಂದ್ರು ಅದಕ್ಕಾಗಿ ಸುಮಾರು ನಾಲ್ಕೂವರೆ ಸಾವಿರ ರೂಪಾಯಿ ಖರ್ಚಾಗತ್ತೆ. ಅಂದ್ರೆ ಅದು ಅವರು ಒಂದು ತಿಂಗಳ ಸಂಬಳದ ಕಾಲು ಭಾಗದಷ್ಟು.
ಈಗ ಅವರನ್ನ ಹೊರಗಿಡೋದಿಕ್ಕಂತಾನೆ ಬಿಹಾರದಲ್ಲಿ ಎಸ್ I R ನಡೀತಾ ಇದೆ. ಸ್ಟ್ರಾಂಡೆಡ್ ವರ್ಕರ್ಸ್ ಆಕ್ಷನ್ ನೆಟ್ವರ್ಕ್ ವರದಿಯ ಪ್ರಕಾರ ಈ ವಲಸೆ ಕಾರ್ಮಿಕರಲ್ಲಿ ಮೂವತ್ತೈದು ಪರ್ಸೆಂಟ್ ಜನರ ಬಳಿ ಚುನಾವಣಾ ಆಯೋಗ ಕೇಳ್ತಾ ಇರುವಂತಹ ಹನ್ನೊಂದು ದಾಖಲೆಗಳಲ್ಲಿ ಯಾವುದೂ ಇಲ್ಲ. ಆದ್ರೆ ತೊಂಬತ್ತಾರು ಪರ್ಸೆಂಟ್ ಇಂದ ತೊಂಬತ್ತೊಂಬತ್ತು ಪರ್ಸೆಂಟ್ ಜನರ ಬಳಿ ಆಧಾರ್ ಕಾರ್ಡ್ ಇದೆ. ಆದ್ರೆ ಅದು ಮಾನ್ಯ ದಾಖಲೆ ಅಲ್ಲ ಅಂತ ಆಯೋಗ ಹೇಳ್ತಾ ಇದೆ. ಕಾರ್ಮಿಕರಿಗೆ ಏನೂ ತಿಳಿದಿಲ್ಲ ಅನ್ನೋದು ಈ ವಲಸೆ ಜನರ ಸಂಕಟ. ಅವರು ತಮ್ಮನ್ನ ಪಟ್ಟಿಯಿಂದಾನೇ ಇಲ್ಲವಾಗಿಸಿದ ಇಡೀ ವ್ಯವಸ್ಥೆಯನ್ನೇ ದೂಷಿಸುವ ಹಾಗಾಗಿದೆ. ಈ ರೀತಿ ಇವರನ್ನ ಹೊರಗಿಡುವಂತಹ ಪ್ರಕ್ರಿಯೆಯಲ್ಲಿ ಮತ್ತೂ ಒಂದು ಭಯಾನಕ ಅಂಶ ಕಂಡಿದೆ. ಕರಡು ಪಟ್ಟಿಯಿಂದ ಹೊರಗಿಡಲಾಗಿರೋರಲ್ಲಿ ಐವತ್ತೈದು ಪರ್ಸೆಂಟ್ ಮಹಿಳೆಯರಿರೋದಾಗಿ the scroll ವರದಿ ಹೇಳಿದೆ. ಇನ್ನು ಅವರು ಅನಕ್ಷರಸ್ಥರು ಅನ್ನೋದು ಕೂಡ ಇಲ್ಲಿ ನಾವು ಗಮನಿಸಬೇಕಾದಂತಹ ವಿಷಯ. ಅವರು ಆಯೋಗದ ವೆಬ್ಸೈಟ್ ನಲ್ಲಿ ತಮ್ಮ ಹೆಸರು ಹುಡುಕೋದು ಮತ್ತೆ ದಾಖಲೆಗಳ ಸಹಿತ ವಿವಿಧ ಫಾರಂಗಳನ್ನ ಸಲ್ಲಿಸೋದು ಹೇಗ್ ಸಾಧ್ಯ ಆಗತ್ತೆ? ಆದ್ರೆ ಆಯೋಗ ಅವರು ಹೀಗ್ ಮಾಡ್ಬೇಕು ಅಂತ ಬಯಸ್ತಾ ಇರೋದು ಕ್ರೂರ ವ್ಯಂಗ್ಯ ಇದು. ಈ ಎಸ್ I R ಅನ್ನ ಒಳನುಸುಳುಕೋರರನ್ನ ತೆಗೆದು ಹಾಕೋದಿಕ್ಕಾಗಿ ಮಾಡ್ಲಾಗ್ತಾ ಇದೆ ಅಂತ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಹೇಳಿದ್ರು. ಅದರೊಂದಿಗೆ ಎಸ್ I R ಬಿಹಾರದ ಮುಸ್ಲಿಮರ ವಿರುದ್ಧದ ಅಭಿಯಾನ ಅನ್ನೋದು ಖಚಿತ ಆಗಿತ್ತು. ಯಾಕಂದ್ರೆ ಮೋದಿ, ಅಮಿತ್ ಶಾ ಸಹಿತ ಬಿಜೆಪಿ ಸರ್ಕಾರ ಒಳನುಸುಳುಕೋರರು ಅನ್ನುವಂಥ ಒಂದು ಆರೋಪ ಹೊರಿಸೋದೇ ಮುಸ್ಲಿಮರ ಮೇಲೆ. ದಿ ಹಿಂದೂ ವಿಶ್ಲೇಷಿಸಿರುವ ಪ್ರಕಾರ ಮುಸ್ಲಿಂ ಜನಸಂಖ್ಯೆಯ ಪಾಲು ಮತ್ತೆ ಅಳಿಸಲಾಗುವಂತಹ ಮತದಾರರ ಸಂಖ್ಯೆ ನಡುವೆ ಸಂಬಂಧ ಇದೆ. ವಿರೋಧ ಪಕ್ಷಗಳು ವ್ಯಕ್ತಪಡಿಸಿದಂತಹ ಓಟ್ ಬಂದಿ ಆತಂಕ ಕೂಡ ಇದೇ ಆಗಿತ್ತು. ಆದ್ರೆ ಸ್ಕ್ರಾಲ್ನಲ್ಲಿ ಆಯುಷ್ ತಿವಾರಿ ಮತ್ತೆ ಆರ್ಯನ್ ಮಾಡಿರುವಂತಹ ವರದಿಯ ಪ್ರಕಾರ ಮುಸ್ಲಿಂ ಬಹುಸಂಖ್ಯಾತ ಸೀಮಾಂಚಲ್ ಪ್ರದೇಶದಲ್ಲಿ ಹಿಂದೂ ಮತದಾರರನ್ನ ಕರಡು ಪಟ್ಟಿಯಿಂದ ದೊಡ್ಡ ಪ್ರಮಾಣದಲ್ಲಿ ಹೊರಗಿಡಲಾಗಿದೆ. ಇದು ಮತ್ತೊಂದು ಬಗೆಯಲ್ಲಿ ಆಘಾತಕಾರಿ. ಹಿಂದೂಗಳು ಜನಸಂಖ್ಯೆ ಐವತ್ತೇಳು ಪರ್ಸೆಂಟ್ ರಷ್ಟಿರುವಂತಹ ಅರಾರಿಯಾದಂತಹ ಜಿಲ್ಲೆಗಳಲ್ಲಿ ಅವ್ರು ಹೊರಗಿಡಲಾದಂತಹ ಮತದಾರರಲ್ಲಿ ಅರವತ್ತೈದು ಪಾಯಿಂಟ್ ನಾಲ್ಕು ಪರ್ಸೆಂಟ್ ರಷ್ಟಿದ್ದಾರೆ. ಸೀಮಾಂಚಲ್ನಾದ್ಯಂತ ಇದೇ ರೀತಿಯಾಗಿದೆ. ಎರಡ್ ಸಾವಿರದ ಇಪ್ಪತ್ತರ ಚುನಾವಣೆಯಲ್ಲಿ ವಿರೋಧ ಪಕ್ಷಗಳು ಗೆದ್ದಂತಹ ಕ್ಷೇತ್ರಗಳಲ್ಲಿ ಮತದಾರರ ಹೊರಹಾಕುವಿಕೆ ಅತಿ ಹೆಚ್ಚು ಅಂತ ಹೇಳಲಾಗಿದೆ. ಅಂದ್ರೆ ಇಲ್ಲಿ ವಿರೋಧ ಪಕ್ಷದ ಮತದಾರರನ್ನ ಗುರಿಯಾಗಿಟ್ಕೊಂಡು ಅವರನ್ನ ಹೊರಗಿಡೋದು ಕೂಡ ನಡೆದಿದೆ ಅನ್ನೋದು ಸ್ಪಷ್ಟ. ನ್ಯೂಸ್ ಲಾಂಡ್ರಿಗಾಗಿ ಸುಮೇಧಾ ಮಿತ್ತಲ್ ಅವರು ನಡೆಸಿದಂತಹ ಒಂದು ತನಿಖೆ ಮತ್ತೊಂದು ಬಗೆಯ ಅಸಂಬದ್ಧತೆಯನ್ನ ಬಹಿರಂಗಪಡಿಸಿದೆ. ಹೊಸ ಕರಡು ಪಟ್ಟಿಯಲ್ಲಿ ಎರಡ್ ಲಕ್ಷ ತೊಂಬತ್ತೆರಡು ಸಾವಿರದ ನಲವತ್ತೆಂಟು ಮತದಾರರ ಮನೆ ಸಂಖ್ಯೆಯನ್ನ ಸೊನ್ನೆ ಅಂತ ಉಲ್ಲೇಖ ಮಾಡಲಾಗಿದೆ. ಫುಲ್ವಾರಿ ಮತ್ತೆ ಮಾನೇರನಂತಹ ಅಭಿವೃದ್ಧಿ ಹೊಂದಿದಂತಹ ಪಾಟ್ನಾ ಪ್ರದೇಶದ ಕ್ಷೇತ್ರಗಳಲ್ಲಿನೇ ಅಂಥ ಉಲ್ಲೇಖಗಳು ಸಾವಿರಾರು ಸಂಖ್ಯೆಯಲ್ಲಿವೆ. ಹಾಗಾದ್ರೆ ಪಟ್ಟಿ ಶುದ್ಧೀಕರಣ ಅಂತ ಚುನಾವಣಾ ಆಯೋಗ ಹೇಳ್ಕೊಳ್ತಾ ಇರೋದ್ರ ನಿಜವಾದ ಕಥೆ ಏನು? ಕೌಪಾ ಗ್ರಾಮದಲ್ಲಿ ಬೂತ್ ಸಂಖ್ಯೆ ನೂರ ಆರರ ಮತದಾರರ ಪಟ್ಟಿಯಲ್ಲಿ ಹತ್ತು ಮತದಾರರ ಹೆಸರಿನ ಜಾಗದಲ್ಲಿ ಚುಕ್ಕೆ ಮಾತ್ರ ಇದೆ. ಇದು ಹೇಗೆ ಈ ಒಂದು ಇಡೀ ಪ್ರಕ್ರಿಯೆ ದೋಷಪೂರಿತವಾಗಿದೆ ಅನ್ನೋದನ್ನ ಹೇಳುತ್ತೆ. ಪೌರತ್ವ ಪುರಾವೆಗಳನ್ನ ಕೇಳುವಂತ ಆಯೋಗದ ಡೇಟಾದಲ್ಲಿ ಮತದಾರರ ಹೆಸರುಗಳ ಜಾಗದಲ್ಲಿ ಚುಕ್ಕೆ ಇದೆ ಅನ್ನೋದಾದ್ರೆ ಅದು ಎಂಥ ದತ್ತಾಂಶ ಆಗುತ್ತೆ ಇದು? ದೋಷಗಳು ಕೇವಲ ಅಸಮರ್ಥತೆಯಿಂದ ಆಗಿದೆ ಅಂತ ಅನ್ನೋದಾದ್ರೆ ಅವನ್ನ ಪರಿಹರಿಸೋದಕ್ಕೆ ದಾರಿಗಳಿವೆ. ಆದ್ರೆ ಚುನಾವಣಾ ಆಯೋಗದ ಕ್ರಮಗಳು ಅದನ್ನು ಮೀರಿ ಸತ್ಯವನ್ನ ಮರೆಮಾಚುವಂತಹ ಉದ್ದೇಶಪೂರ್ವಕ ಪ್ರಯತ್ನಗಳ ಹಾಗೆ ಕಾಣ್ತಾ ಇದೆ. ಆಯುಷ್ ತಿವಾರಿ ಅವರ ವರದಿಯ ಪ್ರಕಾರ ಪತ್ರಕರ್ತರು ಮತ್ತೆ ರಾಜಕೀಯ ಪಕ್ಷಗಳು ಡಿಜಿಟಲ್ ಮತದಾರರ ಪಟ್ಟಿಗಳನ್ನ ವಿಶ್ಲೇಷಿಸೋದಿಕ್ಕೆ ಕಂಪ್ಯೂಟರ್ ಪ್ರೋಗ್ರಾಂಗಳನ್ನ ಬಳಸೋದಿಕ್ಕೆ ಶುರು ಮಾಡ್ತಾ ಇದ್ದ ಹಾಗೇನೆ ಚುನಾವಣಾ ಆಯೋಗ ತನ್ನ ವೆಬ್ಸೈಟ್ಗಳಲ್ಲಿ ಅವುಗಳ ಸ್ಕ್ಯಾನ್ ಮಾಡ್ಲಂತ ಇಮೇಜ್ಗಳನ್ನ ಹಾಕ್ತು. ಆಯೋಗದ ಈ ಕ್ರಮ ಅಂತೂ ತೀರಾ ಅನುಮಾನಾಸ್ಪದ ಆಗಿದೆ.
ಅದಕ್ಕೆ ಏನೋ ಭಯ ಇದೆ ಅನ್ನೋದು ಇದು ಸೂಚಿಸುತ್ತೆ. ಸ್ಕ್ಯಾನ್ ಮಾಡಿದ ಚಿತ್ರಗಳು ಕಡಿಮೆ ರೆಸಲ್ಯೂಷನ್ ಚಿತ್ರಗಳಾಗಿವೆ, ಹುಡ್ಕೋದಿಕ್ ಸಾಧ್ಯ ಇಲ್ಲ. ಅಲ್ಲದೆ ದೊಡ್ಡ ಪ್ರಮಾಣದ ಡೇಟಾ ವಿಶ್ಲೇಷಣೆ ಮಾಡೋದು ಕೂಡ ಕಷ್ಟ ಆಗುತ್ತೆ. ನಕಲಿ ಮತದಾರರು ಬಯಲಿಗೆ ಬರ್ತಾರೆ ಅನ್ನೋ ಕಾರಣಕ್ಕಾಗಿನೇ ಆಯೋಗ ಡಿಜಿಟಲ್ ಪಟ್ಟಿಗಳನ್ನು ಹಂಚ್ಕೊಳ್ಳೋದಿಕ್ಕೆ ನಿರಾಕರಿಸ್ತಾ ಇದೆ ಅಂತ ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರು ಆರೋಪ ಮಾಡಿದ ಕೆಲವೇ ದಿನಗಳಲ್ಲಿ ಈ ಬದಲಾವಣೆ ನಡೆದಿದೆ. ಆಯೋಗ ಈಗ ಮಾಡಿರೋದು ಅದಕ್ಕಿರುವಂತಹ ಆ ಭಯ ನಿಜ ಅನ್ನೋದನ್ನ ಸಾಬೀತು ಮಾಡುತ್ತೆ. ಎಸ್ I R ಬಗ್ಗೆ ಆಕ್ಷೇಪವಿರೋದು ತಪ್ಪಾಗಿ ಮತದಾರರ ಹೆಸರು ತೆಗೆದು ಹಾಕ್ತಾ ಇರುವಂತಹ ಕಾರಣಕ್ಕಾಗಿ ಮಾತ್ರನೇ ಅಲ್ಲ. ಇನ್ನು ಇದಕ್ಕಿಂತ ಆತಂಕಕಾರಿ ಸಂಗತಿ ಅಂತ ಅಂದ್ರೆ ಮೋಸದ ಸೇರ್ಪಡೆಗಳು ಹಾಗೇನೆ ಬಾಕಿ ಉಳಿದಿವೆ, ಅವುಗಳನ್ನ ಯಾರು ಕೂಡ ಅಳಿಸಾಕಿಲ್ಲ. ಬಿಹಾರದ ವಾಲ್ಮೀಕಿ ನಗರದ ಕ್ಷೇತ್ರದಲ್ಲಿ the reporters collective ನಡೆಸಿದಂತಹ ಸ್ಫೋಟಕ ತನಿಖೆ ಇದನ್ನ ಬಯಲು ಮಾಡಿದೆ. ಈ ಒಂದೇ ವಿಧಾನಸಭಾ ಸ್ಥಾನದ ಹೊಸ ಕರಡು ಪಟ್ಟಿಯಲ್ಲಿ ಐದು ಸಾವಿರಕ್ಕೂ ಹೆಚ್ಚು ಅನುಮಾನಾಸ್ಪದ ನಕಲಿ ಮತದಾರರು ಪತ್ತೆಯಾಗಿದ್ದಾರೆ. ಅವರಲ್ಲಿ ಸಾವಿರಕ್ಕೂ ಹೆಚ್ಚು ಜನರು ಉತ್ತರ ಪ್ರದೇಶದ ಮತದಾರರ ಪಟ್ಟಿಯಲ್ಲಿ ಅದೇ ರೀತಿಯ ಹೆಸರುಗಳು, ವಯಸ್ಸು ಮತ್ತೆ ಸಂಬಂಧಿಕರ ಹೆಸರುಗಳೊಂದಿಗೆ ಕಾಣಿಸ್ಕೊಂಡಿದ್ರು. ಆದ್ರೆ ಬೇರೆ ಎಪಿಕ್ ಸಂಖ್ಯೆಗಳನ್ನ ಹೊಂದಿದ್ರು. ಇದು ಚುನಾವಣಾ ಕಾನೂನಿನ ಸ್ಪಷ್ಟ ಉಲ್ಲಂಘನೆಯಾಗಿದೆ. ಯು ಪಿಯಲ್ಲಿ ಕಾಣಿಸ್ಕೊಂಡಂತಹ ಶಬ್ನಮ್ ಖಾತೂನ್ ಅನ್ನುವಂಥ ಹೆಸರೇ ಬಿಹಾರದಲ್ಲಿನೂ ಕೂಡ ಕಾಣಿಸ್ಕೊಂಡಿದೆ. ಇದು ಕೇವಲ ಒಂದು ಉದಾಹರಣೆ, ಇದು ಶುದ್ಧೀಕರಣ ಅಲ್ಲ. ಬದಲಾಗಿ ಮತದಾರರ ಪಟ್ಟಿಯನ್ನ ಇದು ಉದ್ದೇಶಪೂರ್ವಕವಾಗಿ ಇನ್ನೂ ಕೊಳಕಾಗಿಸಿದೆ. ಎರಡು ರಾಜ್ಯಗಳಲ್ಲಿ ಮತ ಚಲಾಯಿಸಬಹುದಾದಂತಹ ನಕಲಿ ಮತದಾರರನ್ನ ಸೃಷ್ಟಿ ಮಾಡೋದು ಈ ರೀತಿ ನಡೆದಿದೆ. ಇದಲ್ಲದೆ ಮತ್ತೊಂದು ರೀತಿಯ ಪರಿಣಾಮ ನಿಜಕ್ಕೂ ಬೆಚ್ಚಿ ಬೀಳಿಸುವಂಥದ್ದು. ಪತ್ರಿಕೆಗಳಲ್ಲಿ ವರದಿಯಾಗಿರೋ ಹಾಗೆ ಮತದಾರರ ಪಟ್ಟಿಯಲ್ಲಿ ಸತ್ತವರು ಅಂತ ಘೋಷಣೆ ಮಾಡಲಾಗಿದ್ದಂಥ ಹದಿನೇಳು ವ್ಯಕ್ತಿಗಳನ್ನ ಆರ್ ಜೆ ಡಿ ಸಂಸದ ಸುಧಾಕರ್ ಸಿಂಗ್ ಅವರು ಮಂಗಳವಾರ ಸುಪ್ರೀಂ ಕೋರ್ಟ್ಗೆ ಕರ್ತಂದ್ರು. ನಮಗೆ ಒಂದು ರೈಲನ್ನ ಕೊಡಿ, ಸತ್ತವರು ಅಂತ ಘೋಷಿಸಲಾದಂತ ಜನರನ್ನ ಅದರಲ್ಲಿ ತುಂಬಿಸಿಕೊಂಡು ಕರ್ಕೊಂಡು ಬರ್ತೀವಿ ಅಂತ ಅವರು ಚುನಾವಣಾ ಆಯೋಗಕ್ಕೆ ಸವಾಲ್ ಹಾಕಿದ್ರು. ಯೋಗೇಂದ್ರ ಯಾದವ್ ಅವರು ಇದು ಐತಿಹಾಸಿಕವಾಗಿ ಹಿಂದೆ ಯಾವತ್ತೂ ಕೂಡ ನಡೆದಿರದ ರೀತಿಯ ಪರಿಷ್ಕರಣೆ, ಇದು ಸೇರ್ಪಡೆ ಅಥವಾ ಸರಿಪಡಿಸೋ ಬದಲು ಅಳಿಸಿ ಹಾಕೋದಿಕ್ಕಾಗಿನೇ ರೂಪಿಸಲಾದಂತಹ ಪ್ರಕ್ರಿಯೆ ಅಂತ ಅವ್ರು ವಾದ ಮಾಡಿದ್ದಾರೆ. ಅವರು ಇಬ್ಬರು ಮತದಾರರನ್ನ ಸುಪ್ರೀಂ ಕೋರ್ಟ್ ಎದುರು ಹಾಜರುಪಡಿಸಿದ್ರು. ಅವರನ್ನ ಮೃತರು ಅಂತ ಆ ಒಂದು ಪಟ್ಟಿಯಲ್ಲಿ ತೋರಿಸಲಾಗಿತ್ತು. ಬಿಹಾರದಲ್ಲಿ ಎಸ್ I R ಎಲ್ಲಾ ರೀತಿಯಿಂದಾನೂ ವಿಫಲ ಆಗಿದೆ. ವಲಸೆ ಕಾರ್ಮಿಕರು, ಮಹಿಳೆಯರು, ದಲಿತರು ಮತ್ತೆ ಬಡವರನ್ನ ಇದು ಹೊರಗಿಟ್ಟಿದೆ. ಅಂಕಿಅಂಶಗಳ ನ್ಯಾಯಸಮ್ಮತತೆಯನ್ನ ನೋಡುವಲ್ಲಿಯೂ ಕೂಡ ವಿಫಲ ಆಗಿದೆ ಇದು. ದತ್ತಾಂಶಗಳಲ್ಲಿನ ಅಸಾಧಾರಣ ಲೋಪಗಳು ಭಯ ಬೀಳಿಸೋ ಹಾಗಿರೋದು ದೊಡ್ಡ ವೈಫಲ್ಯ ಆಗಿದೆ. ಲಕ್ಷಾಂತರ ಶೂನ್ಯ ವಿಳಾಸದ ಮತದಾರರು ಮತ್ತೆ ಚುಕ್ಕೆಗಳಿಂದ ಗುರುತಿಸಲಾದಂತಹ ಮತದಾರರ ಕುಟುಂಬಗಳೊಂದಿಗೆ ಪಟ್ಟಿಗಳನ್ನು ತಯಾರಿಸಲಾಗಿದೆ. ಪಾರದರ್ಶಕತೆ ಅಂತೂ ಇಲ್ಲವೇ ಇಲ್ಲ ಅನ್ನೋದು ಮತ್ತೂ ಶೋಚನೀಯ ಸಂಗತಿಯಾಗಿದೆ. The Wire, Scroll, the Hindu ಹಾಗೆ ನ್ಯೂಸ್ ಲಾಂಡ್ರಿ ಮತ್ತೆ the reporters ಕಲೆಕ್ಟಿವ್ನ ಪುರಾವೆಗಳು ತೋರಿಸ್ತಾ ಇರುವಂತಹ ಈ ಲೋಪಗಳು ಸಣ್ಣವಲ್ಲ, ಇವೆಲ್ಲಾನು ವಿಫಲ ವ್ಯವಸ್ಥೆಯನ್ನ ತೋರಿಸಿವೆ. ದುರುದ್ದೇಶಪೂರ್ವಕವಾಗಿ ಪಕ್ಷಪಾತಿಯಾಗಿರುವಂತಹ ಒಂದು ವ್ಯವಸ್ಥೆಯನ್ನ ಬಯಲು ಮಾಡಿವೆ. ಚುನಾವಣಾ ಪ್ರಜಾಪ್ರಭುತ್ವ ಉಳಿಯುತ್ತಾ ಅನ್ನೋದು ಈಗ ದೇಶ ಎದುರಿಸ್ತಾ ಇರುವಂತಹ ಅತ್ಯಂತ ತುರ್ತು ಮತ್ತೆ ಭಯಾನಕ ಪ್ರಶ್ನೆ ಆಗಿದೆ. ಬಿಹಾರದಲ್ಲಿ ಆಗಿರೋದು ಮತದಾರರ ಪಟ್ಟಿಯ ಆಡಿಟ್ ಅಲ್ಲ, ಅದು ಮತದಾರರ ಪಟ್ಟಿಯ ಮೇಲಿನ ದಾಳಿಯಾಗಿದೆ. ನಾಗರಿಕರ ಹಕ್ಕುಗಳ ಮೇಲೆ, ಚುನಾವಣಾ ಪ್ರಕ್ರಿಯೆ ಸಮಗ್ರತೆಯ ಮೇಲೆ ಮತ್ತೆ ಜನರಿಂದ ಜನರಿಗಾಗಿ ಜನರ ಸರ್ಕಾರ ಅನ್ನುವಂಥ ಒಂದು ಕಲ್ಪನೆಯ ಮೇಲೇನೆ ಈ ಒಂದು ದಾಳಿಯಾಗಿದೆ.
ಈ ಪ್ರಕ್ರಿಯೆಯನ್ನ ಈ ತಕ್ಷಣನೇ ನಿಲ್ಲಿಸಬೇಕು ಮತ್ತೆ ಪಾರದರ್ಶಕ ಸ್ವತಂತ್ರ ತನಿಖೆ ನಡೆಸಬೇಕು ಅಂತ ಒತ್ತಾಯ ಮಾಡಲಾಗಿದೆ. ಇಲ್ಲದೆ ಹೋದ್ರೆ ಪ್ರಜಾಪ್ರಭುತ್ವದ ಅಡಿಪಾಯನೇ ಇಲ್ಲವಾಗೋದನ್ನ ಸುಮ್ಮನೆ ನೋಡ್ತಾ ನಿಲ್ಬೇಕಾಗತ್ತೆ. ಈ ಅತ್ಯಂತ ಗಂಭೀರ ವಿಷಯದ ಬಗ್ಗೆ ನೀವೇನ್ ಹೇಳ್ತೀರಿ ಅಂತ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.